ನಾಡಿನೆಲ್ಲೆಡೆ ಇವತ್ತು ಈದ್ ಮಿಲಾದ್ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಕೆಲ ಜಿಲ್ಲೆಗಳಲ್ಲಿ ಈದ್ ಆಚರಣೆ ಭಾವೈಕ್ಯತೆಗೆ ಸಾಕ್ಷಿಯಾದರೆ, ಇನ್ನು ಕೆಲ ಕಡೆ ಪ್ಯಾಲೆಸ್ತೀನ್ ಪರ ಘೋಷಣೆಗಳು ಕೇಳಿಬಂದಿದೆ. ಭಕ್ತಿಯ ಮೆರವಣಿಗೆ ಸಾಗ್ತಿದೆ, ಸಂಭ್ರಮದ ಘೋಷಣೆ ಮೊಳಗ್ತಿದೆ. ಈದ್ ಮಿಲಾದ್ ಸಡಗರ ಭಾವೈಕ್ಯತೆಗೆ ಸಾಕ್ಷಿಯಾಗಿದೆ. Muslim ಬಾಂಧವರು ಪ್ರವಾದಿ ಮೊಹಮ್ಮದರ ಜನ್ಮದಿನವನ್ನ ಇವತ್ತು ಆಚರಿಸಿದ್ರು. ಈದ್ ಮಿಲಾದ್ ಸಡಗರ ಭಾವೈಕ್ಯತೆಗೆ ಸಾಕ್ಷಿಯಾಯಿತು. ಚಾಮರಾಜನಗರದಲ್ಲಿ ಮುಸಲ್ಮಾನರ ಜೊತೆ Hindu ಕ್ರೈಸ್ತರು ಸಹ ಈದ್ ಮಿಲಾದ್ ಆಚರಿಸಿದ್ರು. ಹರವೆ ಮಠದ ಸರ್ಪಭೂಷಣ ಸ್ವಾಮೀಜಿ, ಪಾದ್ರಿ ಆಂಥೋಣಿ, ಅರ್ಚಕ ಭಾರದ್ವಾಜ್ ಸೇರಿ ಎಲ್ಲಾ ಧರ್ಮದ ಮುಖಂಡರು ಮಸೀದಿಗೆ ಭೇಟಿ ಕೊಟ್ಟು ಹಬ್ಬದ ಶುಭಾಶಯ ಕೋರಿದ್ರು. ಹಾವೇರಿ ತಾಲೂಕಿನ ನೆಗಳೂರು ಗ್ರಾಮದಲ್ಲಿ ಈದ್ ಮೆರವಣಿಗೆ ವೇಳೆ ಮುಸ್ಲಿಮರು ಗಣೇಶನಿಗೆ ನಮಿಸಿದ್ರು. ನೀನೇ ರಾಮ, ನೀನೇ ಅಲ್ಲ, ನೀನೇ ಏಸು ಹಾಡಿಗೆ ಧ್ವನಿಗೂಡಿಸಿದ್ರು. ಸಾಂಸ್ಕೃತಿಕ ನಗರಿ ಮೈಸೂರು ಭಾವೈಕ್ಯತೆಯನ್ನ ಸಾರಿ ಹೇಳ್ತು. ಸುಣ್ಣದ ಕೇರಿಯಲ್ಲಿ ಮುಸ್ಲಿಮರು ಗಣೇಶೋತ್ಸವದಲ್ಲಿ ಪಾಲ್ಗೊಂಡ್ರೆ ಹಿಂದೂಗಳು ಈದ್ ಹಿನ್ನೆಲೆ ಮಕ್ಕಳಿಗೆ ಪುಸ್ತಕ, ಹೋಳಿಗೆ ವಿತರಿಸಿದ್ರು. ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ಕೇಸರಿ ಶಾಲು ಧರಿಸಿ ಮುಸ್ಲಿಮರು ಗಣೇಶನಿಗೆ ಪೂಜೆ ಸಲ್ಲಿಸಿದ್ರು. ಹೀಗೆ ಜಿಲ್ಲೆ ಜಿಲ್ಲೆಯಲ್ಲೂ ಸಂಭ್ರಮದ ನಡುವೆ ಕೆಲ ಕಡೆ ಪ್ಯಾಲೆಸ್ತೀನ್ ಪರ ಘೋಷಣೆ ಮೊಳಗಿದ್ವು. ಚಿತ್ರದುರ್ಗದ ಗಾಂಧಿ ಸರ್ಕಲ್ನಲ್ಲಿ ಕೆಲ ಯುವಕರು ಪ್ಯಾಲೆಸ್ತೀನ್ ಪರ ಘೋಷಣೆ ಕೂಗಿದ್ರು. ಕೋಲಾರದ ಅಂಜುಮನ್ ಸಂಸ್ಥೆ ಬಳಿ ಪ್ಯಾಲೆಸ್ತೀನ್ ಧ್ವಜ ಹಾರಾಡ್ತು. ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ಕಿಲ್ಲಾದಲ್ಲಿ ಫ್ರೀ ಪ್ಯಾಲೆಸ್ತೀನ್ ಬ್ಯಾನರ್ ಹಾಕಿದ್ರು. ಇನ್ನು ಚಿಕ್ಕಮಗಳೂರಿನಲ್ಲಿ ನಿನ್ನೆ ಪ್ಯಾಲೆಸ್ತೀನ್ ಧ್ವಜ ಹಿಡಿದು ಓಡಾಡಿದ್ದ ನಾಲ್ವರು ಅಪ್ರಾಪ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. Bureau report, TV9.